ಅರ್ಪಿಸಲೇಬೇಕು. ಅದನ್ನ ಈ ಐತಿಹಾಸಿಕ ತೀರ್ಪು ಕೊಟ್ಟಂತ ಸುಪ್ರೀಂ ಕೋರ್ಟ್ಗೆ ನಾನು ಅತ್ಯಂತ ಹೃದಯಪೂರ್ವಕ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ಯಾಕಂದ್ರೆ ಈ ಹೋರಾಟ ಇನ್ನಷ್ಟು ಮುಂದೆ ಹೋಗಿದ್ರೆ ಈ ಸಮಾಜ ಮತ್ತಷ್ಟು ಅನೈಕ್ಯತೆ ಉಂಟಾಗೋದು. ಈ ಸಮಾಜ 5 ವರ್ಷಗಳಿಂದ ಮೀಸಲಾತಿಯನ್ನ ಯಾರ್ಯಾರೋ ತಿಂದ್ರೂ ಕೂಡ ಹೋರಾಟದವನ್ನ ತಾಯಿ ಹೃದಯ ಇಟ್ಕೊಂಡು ಸುಮ್ಮನೆ ಇದ್ದೀವಿ. ಯಾರ್ಯಾರೋ ಮೀಸಲಾತಿ, ಯಾರ್ಯಾರೋ ಉದ್ಯೋಗ. ನೋಡಿ ಸ್ವಾಮಿ, ಅಲೆಮಾರಿಗಳದು ನಿಮ್ಗೊಂದು ಪಟ್ಟಿ ಕೊಡ್ತೀನಿ. ನಾನು ಹೇಳಿರೋದಲ್ಲ, ಇಲ್ಲಿ ನಾಗಮೋಹನ್ ದಾಸ್ ವರದಿನಲ್ಲಿ ತಯಾರು ಮಾಡಿರುವಂತದ್ದು. ಬುದ್ಧಿವಂತರು ಯೋಚನೆ ಮಾಡಿ. ಸರ್ಕಾರದಂತೂ ಬುದ್ಧಿವಂತರು ಇಲ್ಲ, ವಿದ್ಯಾವಂತರು ಇಲ್ಲ, ತಂದೆ ತಾಯಿ ಮಕ್ಕಳು ಇಲ್ಲ, ಅವ್ರಿಗೆ ಹೃದಯನೂ ಇಲ್ಲ. ಹೃದಯ ಹೀನತೆ ಅವರಲ್ಲಿ ಕಾಡಿದೆ, ಅಧಿಕಾರದ ದಾಹ. ಆದ್ರೆ ನೀವು ಮಾನವೀಯತೆಯಿಂದ ಯೋಚನೆ ಮಾಡಿ. ನಮ್ಮ ಹೋರಾಟಗಾರರು ನೋಡಿ, ಅಲೆಮಾರಿಗಳು 12 ಜಾತಿಗಳು, ಅವ್ರ ಉದ್ಯೋಗನೇ ಸಿಕ್ಕಿಲ್ಲ, ಕ್ಲರ್ಕ್ ಕೂಡ ಇಲ್ಲ 12 ಜಾತಿಗಳಲ್ಲಿ, P1ಗಳು ಇಲ್ಲ. 15 ಜಾತಿಗಳು, ಅಲೆಮಾರಿ ಜಾತಿಗಳು 15 ಜಾತಿ. ಒಬ್ಬ ವಿದ್ಯಾರ್ಥಿ ವಿದ್ಯಾರ್ಥಿ ವೇತನ ಪಡೆದಿಲ್ಲ, ವಿದ್ಯಾಸಿರಿ ಇದೆ, ಪ್ರಬುದ್ಧ ಯೋಜನೆ ಇದೆ. ಒಬ್ಬ ವಿದ್ಯಾರ್ಥಿ ಕೂಡ 15 ಜಾತಿಗಳಲ್ಲಿ ಒಂದು ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಹಾಕಿಲ್ಲ, ಪಡೆದಿಲ್ಲ. ಪುರಸಭೆಯಲ್ಲಿ ಸದಸ್ಯರುಗಳಿದಾರಲ್ಲ, ಪುರಸಭೆಗಳಲ್ಲಿ 27 ಜಾತಿಗಳಲ್ಲಿ ಒಬ್ಬ ಪುರಸಭೆ ಸದಸ್ಯ ಕೂಡ ಇಲ್ಲ. ಇನ್ನು ಪಟ್ಟಣ ಪಂಚಾಯತಿನಲ್ಲಿ 23 ಜಾತಿಗಳು, ಅಲೆಮಾರಿ ಜಾತಿಗಳಲ್ಲಿ 23 ಜಾತಿಗಳಲ್ಲಿ ಒಬ್ಬ ಪಟ್ಟಣ ಪಂಚಾಯತಿ ಸದಸ್ಯ ಕೂಡ ಇಲ್ಲ. ಸ್ಥಳೀಯ ಸಂಸ್ಥೆಗಳಲ್ಲಿ 42 ಅಲೆಮಾರಿ ಜಾತಿಗಳಲ್ಲಿ ಒಬ್ಬ ಸದಸ್ಯ ಕೂಡ ಇಲ್ಲ, ಒಬ್ಬ ವೈದ್ಯ ಇಲ್ಲ, ತಾಂತ್ರಿಕ ಶಿಕ್ಷಣ ಪಡೆದಿಲ್ಲ, ಡಿಪ್ಲೊಮೊ ಇಲ್ಲ. ನೀವು ಗೋವಿ ಲಂಬಾಣಿ ಪಟ್ಟಿಗೆ ಹಾಕಿದ್ರೆ ಅವ್ರು ಯಾವ ಉದ್ಯೋಗ ತಂತಾರೆ ಅಲ್ಲಿ? ಅವ್ರಿಗೊಂಚೂರು ಪ್ರೈಮರಿ ಒಂದು ಕಾಲೇಜ್ ಶಿಕ್ಷಣ ಕೊಡೋದ್ ಬೇಡವಾ? ಇದೊಂದು ದೇಶನ, ಇದೊಂದು ನೆಲನ, ಇದೊಂದು ನೆಲೆನ ಮೀಸಲಾತಿ ಕೊಟ್ಟಿದ್ ಬಾಬಾ ಸಾಹೇಬ್ರು ಇದಕ್ಕ. ಮೀಸಲಾತಿ ಅಂತಂದ್ರೆ ಚಿನ್ನಪ್ಪ ರೆಡ್ಡಿ ಅವರು ಹೇಳ್ತಾರೆ, ಬಹಳ ವೈಚಾರಿಕ ವೈಜ್ಞಾನಿಕ ನ್ಯಾಯಾಧೀಶರು, ನಿವೃತ್ತ ನ್ಯಾಯಾಧೀಶರು ಏನ್ ಹೇಳ್ತಾರೆ, reservation is the charity, reservation is not parity ಅಂತ. ಅಂದ್ರೆ ರಿಸರ್ವೇಶನ್ ಇದೆಯಲ್ಲ, ಅದು ನಿರುದ್ಯೋಗ ನಿವಾರಣೆಯ ಕೆಲಸ ಅಲ್ಲ. ಅಸಮಾನ ಸಹಸ್ರಾರು ವರ್ಷಗಳಿಂದ ಅಸಮಾನತೆಯಲ್ಲಿ ಅಸ್ಪೃಶ್ಯತೆಯಿಂದ ನರಳ್ತಾ ಇರುವಂತ ಜನ ಏನಿದೆ ಅದರ ಮುಖ್ಯವಾಹಿನಿಗೆ ಬರಕ್ಕೆ ಮೀಸಲಾತಿ ಮಾಡಿರೋದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪರಿಕಲ್ಪನೆಗಳು, ಅವರ ಕನಸು ಈಡೇರಲ್ಲ.
ನಮ್ಮ ಮುಂದೆ ಇರುವಂತ ಸವಾಲುಗಳು ಸಾಕಷ್ಟು ಸವಾಲುಗಳಿದೆ. ನಮಗೆ ಅನಂತ ಸಮಸ್ಯೆಗಳಿದ್ದಾವೆ. ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಔದ್ಯೋಗಿಕವಾಗಿ ತೀರ ಹಿಂದುಳಿದಂತ ಪರಿಶಿಷ್ಟ 101 ಜಾತಿಗಳೇನಿದ್ದಾವೆ ಅಥವಾ ಅದರ ಜೊತೆಗೆ OBC, ಧಾರ್ಮಿಕ ಅಲ್ಪಸಂಖ್ಯಾತ ಸಮಾಜ ಏನಿದೆ, ಈ ಸಮಾಜ ಎಲ್ಲನೂ ಕೂಡ ಒಟ್ಟಾಗಬೇಕಾಗಿದೆ. ಈ ಒಟ್ಟಾದ್ರೆ ಮಾತ್ರ ಈ ದೇಶದ ರಾಜಕೀಯ ಮತ್ತು ಆರ್ಥಿಕ ಸಮಾನತೆ ಸಾಧಿಸಕ್ ಸಾಧ್ಯ. ಎಡೆ ಮಾಡಿಕೊಟ್ಟಿದೆ. ಈಗ ಅವರವರ ಪಾಲು ಅವರವರ ಉದ್ಯೋಗಗಳನ್ನ ಹಂಚ್ಕೊಂಡು ಶೈಕ್ಷಣಿಕವಾಗಿ ಅವರವರ ಸಮಾಜದ ಪಡ್ಕ.
ಇಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಮಿತಿ, ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ B ರಾಜ್ಯ ಘಟಕ, ರಾಜ್ಯ ಮಟ್ಟದ ದುಂಡು ಮೇಜಿನ ಸಭೆ ಮತ್ತು ಒಳ ಮೀಸಲಾತಿ ಹೋರಾಟಗಾರರಿಗೆ ಅಭಿನಂದನೆ ಮತ್ತು ಪರಿಶಿಷ್ಟ ಜಾತಿಗಳ ಐಕ್ಯತಾ ಜಾಗೃತಿ ಸಮಾವೇಶ ಈ ದಿನ ನಾವು ಅತ್ಯಂತ ಯಶಸ್ವಿಯಾಗಿ ಬೆಳಿಗ್ಗೆಯಿಂದ ಇಡೀ ಒಂದು ದಿನದ ಕಾರ್ಯಕ್ರಮವನ್ನು ನಾವು ಮಾಡಿದ್ದೇವೆ. ಈ ಕಾರ್ಯಕ್ರಮದಲ್ಲಿ, ಈ ಒಂದು ಸಮಾವೇಶದಲ್ಲಿ 5 ನಿರ್ಣಯಗಳು, ಅತ್ಯಂತ ಮುಖ್ಯವಾದಂಥ ನಿರ್ಣಯಗಳು ಅಂಗೀಕಾರ ಆಗಿದ್ದಾವೆ. ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿ ವರ್ಗೀಕರಣದ ವಿಚಾರದಲ್ಲಿ ಸುಪ್ರೀಂ ಕೋರ್ಟ್ ಆದೇಶವನ್ನು, ಏನು ಐತಿಹಾಸಿಕ ಸುಪ್ರೀಂ ಕೋರ್ಟ್ ಆದೇಶ ಕೊಡ್ತು, ಆ ಆದೇಶ ಕೊಟ್ಟಂಥ ನ್ಯಾಯಾಧೀಶರ, ಮಾನವೀಯ ನ್ಯಾಯಾಧೀಶರನ್ನು ಅಭಿನಂದನೆ ಮಾಡಿದ್ದೇವೆ. ಎರಡನೇದಾಗಿ, ಅತ್ಯಂತ ವೈಜ್ಞಾನಿಕವಾಗಿ ವರದಿಯನ್ನು ಸಲ್ಲಿಸಿದಂಥ ನಾವು ಜಸ್ಟಿಸ್ ನಾಗಮೋಹನ್ ದಾಸ್ರವರನ್ನು ಅಭಿನಂದನೆ ಮಾಡಿದ್ದೇವೆ. ಅತ್ಯಂತ ಮುಖ್ಯವಾಗಿ ಈ ಹೋರಾಟದಲ್ಲಿ ಅನೇಕ ಜನ ಮಡಿದಿದ್ದಾರೆ ಮತ್ತು ತಮ್ಮ ಜೀವನವನ್ನು ಕಳೆದ 35 ವರ್ಷಗಳಿಂದ ಹೋರಾಟವನ್ನು ಮಾಡಿ ಜೀವನವನ್ನು ಕಳ್ಕೊಂಡ ಅನೇಕ ಸಂಘಟನೆಗಳ ಮುಖಂಡರುಗಳಿದ್ದಾರೆ. ಅವರಿಗೆ ನಾನು ಹೃದಯಪೂರ್ವಕವಾಗಿ ಅವ್ರಿಗೆ ಅಭಿನಂದನೆಗಳನ್ನು ಹೇಳ್ತೇನೆ ಮತ್ತು ತೀರೋಗಿರೋರಿಗೆ ನಮನಗಳನ್ನು ಈ ಸಂದರ್ಭದಲ್ಲಿ ನಾವು ಸಲ್ಲಿಸ್ತಾ ಇದ್ದೇವೆ. ಹಾಗೆಯೇ ರಾಜ್ಯ ಸರ್ಕಾರ ಕೂಡ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇವೆ. ಮುಂದೆ ಏನು ರಾಜ್ಯ ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸಿ ನಾವು ಅಲ್ಲಿಗೆ ನಿಲ್ಲಲ್ಲ. ಆದರೆ ಹೋರಾಟಗಾರರು, ಸಂಘಟನೆಗಳು ಈ ಒಳ ಮೀಸಲಾತಿ ವರ್ಗೀಕರಣದ ವಿಚಾರದಲ್ಲಿ ಕೂದಲು ಸೀಳುವಂಥ ಕೆಲಸವನ್ನು ಮಾಡಬಾರ್ದು.
ಮುಕ್ತವಾಗಿ ಅಭಿನಂದನೆ ಮಾಡುವಂಥ ಮನಸ್ಸಿಲ್ಲ ಅಂದ್ರೂ ನೀವು ಅಭಿನಂದನೆ ಮಾಡೋದ್ರ ಒಪ್ಕೊಳ್ಳೋದ್ರ ಮೂಲಕ ಮುಂದಿನ ಹೋರಾಟವನ್ನು ಮುಂದುವರಿಸಬೇಕಾಗಿದೆ. ನಾವು 5 ನಿರ್ಣಯನ ಮಾಡಿದಂಥ ಸಂದರ್ಭದಲ್ಲಿ ಒಂದನೇ ನಿರ್ಣಯ, ಈ ಒಳ ಮೀಸಲಾತಿ ವರ್ಗೀಕರಣದಲ್ಲಿ ಅಲೆಮಾರಿ ಮತ್ತು ಅರೆ ಅಲೆಮಾರಿ ಅತ್ಯಂತ ಬಹಳ ಹಿಂದುಳಿದ ಸಮಾಜ, ಆ ಸಮಾಜಕ್ಕೆ 1% ಮೀಸಲಾತಿಯನ್ನು ಸರ್ಕಾರ ಪ್ರತ್ಯೇಕವಾಗಿ ಕೊಡಬೇಕಾಗಿತ್ತು. ಅವರನ್ನ ಮೂರನೇ ಗುಂಪಿಗೆ ಬೋವಿ, ಲಮಾಣಿ, ವರ್ಷ, ವರ್ಮ ಆ ಗುಂಪಿಗೆ ಸೇರಿಸಿದರೆ ಅವು ಸ್ವಲ್ಪ ಪ್ರಬಲ ಜಾತಿಗಳು. ಆ ಪ್ರಬಲ ಜಾತಿಗಳ ಸಮಾನ ಜಾತಿಗಳ ಒಟ್ಟಿಗೆ ಈ ಅಸಮಾನ ಸಮಾಜ, ಅಸಮಾನ ಅಲೆಮಾರಿಗಳು ಯಾವುದೇ ಸೌಲಭ್ಯಗಳನ್ನು ಪಡ್ಕೊಳಕ್ ಸಾಧ್ಯ ಇಲ್ಲ. ಆದ್ದರಿಂದ ಅಲೆಮಾರಿ ಸಮಾಜಕ್ಕೆ ನೀವು ಪ್ರತ್ಯೇಕ 1% ಮೀಸಲಾತಿ ಕೊಡಬೇಕು, ಒಂದನೇದು. ಎರಡನೇದು, ST, SC, SP, TSP ಪರಿಶಿಷ್ಟ ಜಾತಿಯ ವಿಶೇಷ ಘಟಕ ಯೋಜನೆಯ ಹಣವನ್ನ ಸರ್ಕಾರಗಳು ಬಿಜೆಪಿ, ಕಾಂಗ್ರೆಸ್ ಎರಡೂ ಕೂಡ ದುರುಪಯೋಗ ಮಾಡ್ಕೊಂಡ್ ಬಂದಿದ್ದಾರೆ ಪರಿಶಿಷ್ಟ ಜಾತಿಗಳ ಹಣವನ್ನ. 2014ರಿಂದ 2025ರವರೆಗೆ ಬಿಜೆಪಿ ಮತ್ತು ಕಾಂಗ್ರೆಸ್ ಪರಿಶಿಷ್ಟ ಜಾತಿಯ ಹಣವನ್ನ ಪರಿಶಿಷ್ಟ ಜಾತಿಗೆ ಅವರ ಅಭಿವೃದ್ಧಿಗೆ ಬಳಸಬೇಕಾದಂಥ ಹಣ ಏನಿದೆ, 9 ವರ್ಷಗಳಲ್ಲಿ 2,31,000 ಕೋಟಿ, 2,31,000 ಕೋಟಿ ಹಣವನ್ನ ದುರುಪಯೋಗ ಮಾಡ್ಕೊಂಡಿದ್ದಾರೆ. ರಸ್ತೆಗೆ ಬಳಸಿದ್ದಾರೆ, ಮೇಲ್ಸೇತುವೆಗೆ ಬಳಸಿದ್ದಾರೆ, ಡ್ಯಾಮ್ಗಳಿಗೆ ಬಳಸಿದ್ದಾರೆ, ಕಟ್ಟಡ ನಿರ್ಮಾಣಕ್ಕೆ ಬಳಸಿದ್ದಾರೆ. ಮಹಾ ಸಾಮಾಜಿಕ ನ್ಯಾಯದ ಹರಿಕಾರ ಅಂತ ಹೇಳ್ಕೊಂಡಂಥ ಸಿದ್ದರಾಮಯ್ಯ ಸಾಹೇಬರು, ಅವ್ರ ಬಗ್ಗೆ ಭಾಳ ಗೌರವವನ್ನು ಇಟ್ಕೊಂಡಿದ್ದೀವಿ. ಅವರು ಕೂಡ ಪರಿಶಿಷ್ಟ ಜಾತಿ ಹಣವನ್ನು ಅವರು 3 ವರ್ಷದಲ್ಲಿ 31,000 ಕೋಟಿ ಹಣವನ್ನು 5 ಗ್ಯಾರಂಟಿಗಳಿಗೆ ಬಳಸಿದ್ದಾರೆ ಪರಿಶಿಷ್ಟ ಜಾತಿ ಹಣವನ್ನು. ಇದು ಸರಿಯಲ್ಲ ಈ ಕ್ರಮ. ನೀವೇನಾದರೂ 2,31,000 ಕೋಟಿ ಪರಿಶಿಷ್ಟ ಜಾತಿಯವರ ಅಭಿವೃದ್ಧಿ ಬಳಸಿದ್ರೆ ಪ್ರತಿ ಮನೆ ಮನೆಯಲ್ಲಿ ವಿದ್ಯಾವಂತರು ಇರ್ತಾ ಇದ್ರು, ಎಲ್ಲರಿಗೂ ಮನೆ ಕಟ್ಸ್ಕೊಡ್ಬೋದಾಯಿತ್ತು, ಎಲ್ಲರಿಗೂ ಉದ್ಯೋಗ ಕೊಡ್ಬೋದಾಯಿತ್ತು. ಈ ಸಮಾಜವನ್ನ ಇನ್ನೆಷ್ಟು ವರ್ಷಗಳು ಭಿಕ್ಷಾಟನೆಯಲ್ಲಿ ಇಡ್ತೀರಿ, ಬೀದಿಲಿ ಇಡ್ತೀರಿ ಅಂತೇಳಿ ಮನವಿ ಮಾಡೋದ್ರ ಜೊತೆಗೆ ನಾವು ತಾರೀಕು 15/9/2025ರಂದು 15/9/2025ರಂದು ರಾಜ್ಯಾದ್ಯಂತ ಹೋರಾಟ ಮಾಡ್ತೇವೆ. ಪ್ರತಿ ಜಿಲ್ಲಾ ಕೇಂದ್ರಗಳಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟನೆಯನ್ನು ಮಾಡೋದ್ರ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಕಳಿಸ್ತೇವೆ. ಆ ಹೋರಾಟ ಅಲೆಮಾರಿಗಳಿಗೆ ನ್ಯಾಯ ಸಿಗಬೇಕು. SC SP ದುಡ್ಡು ಎಷ್ಟು ಬಳಸ್ಕೊಂಡಿದ್ದಾರೆ, ಪರಿಶಿಷ್ಟ ಜಾತಿಯವರು ವಾಪಸ್ ಕೊಟ್ಟು ಅವ್ರ ಅಭಿವೃದ್ಧಿ ಮಾಡಬೇಕು ಅನ್ನೋ ಹೋರಾಟ. ಆ ಒಂದು ನಿರ್ಣಯ ಇವತ್ತು ಕೈಗೊಂಡಿದ್ದೇವೆ. ಈ ನಿರ್ಣಯವನ್ನು ಎಲ್ಲ ಜಿಲ್ಲಾಧ್ಯಕ್ಷರುಗಳು, ವಿಭಾಗೀಯ ಅಧ್ಯಕ್ಷರುಗಳು ಎಲ್ಲನೂ ಕೂಡ ಒಪ್ಪಿಗೆ ಕೊಟ್ಟು ಮತ್ತು ಎಲ್ಲ ತಾಲೂಕು ಅಧ್ಯಕ್ಷರುಗಳು ಎಲ್ಲನೂ ಭಾಗವಹಿಸಿ ಇವತ್ತು ನಾವು ಇಡೀ ದಿನ ಕಾರ್ಯಕ್ರಮವನ್ನು ಮಾಡಿ 15ನೇ ತಾರೀಕು ಇಡೀ ರಾಜ್ಯಾದ್ಯಂತ ಅಲೆಮಾರಿಗಳ ಪರವಾಗಿ ಮತ್ತು SC SP TSP ಹಣ ದುರುಪಯೋಗ ವಿಚಾರದಲ್ಲಿ ಹೋರಾಟವನ್ನು ಮಾಡ್ತೇವೆ. ಜೊತೆಗೆ ಇನ್ನು ಅತ್ಯಂತ ಮುಖ್ಯವಾದ ವಿಷಯ ಅಂದರೆ ಏನು, ಕಳೆದ 35 ವರ್ಷಗಳಿಂದ ಒಳ ಮೀಸಲಾತಿ ಹೋರಾಟ ನಡೆದಂಥ ಸಂದರ್ಭದಲ್ಲಿ ಈ 101 ಪರಿಶಿಷ್ಟ ಜಾತಿ ಸಮಾಜದಲ್ಲಿ ಸಣ್ಣ ಪುಟ್ಟ ಮನಸ್ತಾಪಗಳು ಆಗಿದ್ದಾವೆ. ರಾಜಕೀಯ ಪಕ್ಷಗಳು ಅವ್ರನ್ನ ಒಡೆದಿದ್ದಾವೆ, ಒಡೆದು ಅವ್ರನ್ನ ಉಪಯೋಗ ಪಡ್ಕೊಳಕ್ ಮಾಡಿದ್ದಾರೆ. ಆದ್ದರಿಂದ ಈಗ ಒಳ ಮೀಸಲಾತಿ ವರ್ಗೀಕರಣ ಆಗಿದೆ. ನಿಮ್ಮ ನಿಮ್ಮ ಪಾಲನ್ನ ನೀವು ಉಪಯೋಗ ಮಾಡ್ಕೊಳ್ಳಿ, ನಿಮ್ಮ ನಿಮ್ಮ ಪಾಲನ್ನ ಬಳಸ್ಕೊಳ್ಳಿ. ಆದರೆ ಎಲ್ಲರೂ ಒಟ್ಟಾಗಬೇಕಾಗಿದೆ, ಐಕ್ಯತೆಯಿಂದ ಒಟ್ಟಾಗಬೇಕಾಗಿದೆ. ಆ ಮೂಲಕ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕನಸನ್ನ ಸಾಕಾರಗೊಳಿಸಬೇಕಾಗಿದೆ. ಮನುವಾದಿಗಳ ಅವ್ರ ಹುನ್ನಾರವನ್ನ ಮನಸ್ಸಿನಲ್ಲಿ ಇಟ್ಕೊಂಡು ಮನುವಾದಿಗಳ ಕುತಂತ್ರವನ್ನ ಮನನ ಮಾಡಿ ನೀವು ಮುಖ್ಯವಾಹಿನಿಗೆ ಹೋಗ್ಬೇಕಾದ್ರೆ SC, ST, OBC ಧಾರ್ಮಿಕ ಅಲ್ಪಸಂಖ್ಯಾತರು ಒಟ್ಟಾಗಬೇಕು. ಈ ಒಟ್ಟಾಗೋದಕ್ಕೆ ರಾಜ್ಯಾದ್ಯಂತ ನಾವು ಒಂದು ವರ್ಷಗಳ ಕಾಲ ಪರಿಶಿಷ್ಟ ಜಾತಿಗಳ ಐಕ್ಯತಾ ಜಾಗೃತಿ ಸಮಾವೇಶಗಳನ್ನು ಪ್ರತಿ ತಾಲೂಕು ಕೇಂದ್ರದಲ್ಲಿ, ಜಿಲ್ಲಾ ಕೇಂದ್ರದಲ್ಲಿ ಒಂದು ವರ್ಷಗಳ ಕಾಲ ಮಾಡ್ತೇವೆ. ಆ ಕಾರ್ಯಕ್ರಮವನ್ನು ಇವತ್ತು ಉದ್ಘಾಟನೆ ಮಾಡಿದ್ದೇವೆ. ಇವ್ರನ್ನ ಜೋಡಿಸುವಂತ ಕೆಲಸ ಬಾಬಾ ಸಾಹೇಬರು ಒಂದಾಗಬೇಕು. ನೀವೆಲ್ಲನೂ ಕೂಡ ಭಾರತದಲ್ಲಿರ್ತಕ್ಕಂಥ 85% ಇರ್ತಕ್ಕಂಥ SC, ST, OBC ಧಾರ್ಮಿಕ ಅಲ್ಪಸಂಖ್ಯಾತರು ನೀವು ಒಂದಾಗಬೇಕು. ಮತ್ತೆ ಈ ದೇಶದ ಅಧಿಕಾರ ಕೂಲಿ ಕಾರ್ಮಿಕರ ಕೈಗೆ ಬರಬೇಕು, ಯುವಕರ ಕೈಗೆ ಬರಬೇಕು, ವೈಚಾರಿಕ ನೆಲೆಯಲ್ಲಿ ನಿಂತಬೇಕು. ಈ ದೇಶ ಬುದ್ಧನ ನಾಡಾಗಬೇಕು, ಯುದ್ಧ ಬೇಡ ಬುದ್ಧ ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನಾವಿವತ್ತು ಕ್ರಮಿಸಬೇಕಾಗಿದೆ. ಆದ್ದರಿಂದ ಈ ದೇಶವನ್ನು ನುಡಿಸಿದಂಥ ಜನ, ಈ ದೇಶಕ್ಕೆ ಅನ್ನವನ್ನು ಕೊಟ್ಟಂತ ಜನ, ಈ ದೇಶಕ್ಕೆ ಮಾರ್ಗದರ್ಶನ ಕೊಟ್ಟಂತ ಜನ, ಈ ದೇಶದ ಶ್ರಮಜೀವಿಗಳಂತ ಜನ ಈ ದೇಶವನ್ನು ಆಳ್ಬೇಕಾದೆ. ರೈತರು ಆಳ್ಬೇಕು, ಮಹಿಳೆಯರು ಆಳ್ಬೇಕು, ಯುವಕರು ಆಳ್ಬೇಕು. ಆ ಮೂಲಕ ಪಟ್ಟಭದ್ರ ಹಿತಾಸಕ್ತಿಗಳು ಏನು ವಿಧಾನಸೌಧದಲ್ಲಿ ಏನ್ ಪಾರ್ಲಿಮೆಂಟಲ್ಲಿ ಪಟ್ಟಭದ್ರ ಹಿತಾಸಕ್ತಿಗಳು, ಮಹಿಳಾ ವಿರೋಧಿಗಳು, ಈ ಬಡವರ ವಿರೋಧಿಗಳು, ದುರ್ಬಲ ವಿರೋಧಿಗಳು ಏನಿದ್ದಾರೆ ಅವರೆಲ್ಲನೂ ಕೂಡ ಇಳಿಸುವಂಥ ಕೆಲಸಗಳನ್ನು ಮಾಡಬೇಕು. 2028ಕ್ಕೆ, 2028ರಲ್ಲಿ ಬರ್ತಕ್ಕಂಥ ವಿಧಾನಸಭಾ ಚುನಾವಣೆಯಲ್ಲಿ RPIB ಮತ್ತು ಇತರೆ ಸಮಾನ ಮನಸ್ಕ ಪಕ್ಷಗಳೆಲ್ಲನೂ ಕೂಡ ಒಟ್ಟಾಗಿ ನಾವು ವಿಧಾನಸೌಧಕ್ಕೆ ಹೋಗಬೇಕಾಗಿದೆ. ಆ ಮೂಲಕ ಮತಜಾಗೃತಿ ಕಾರ್ಯಕ್ರಮವನ್ನು ನಿರಂತರವಾಗಿ ಮಾಡಬೇಕು. ಬೂತ್ ಮಟ್ಟಗಳಿಂದ ನೀವು ಮತಜಾಗೃತಿಯನ್ನು ಮಾಡೋದ್ರ ಮೂಲಕ ಈ ದೇಶವನ್ನು ಆಳೋದಕ್ಕೆ ನೀವು ಮುಂದಾಗಬೇಕು ಅನ್ನೋ ಕರೆಯನ್ನು ಕೊಡೋದ್ರ ಮೂಲಕ ತಮ್ಮಲ್ಲಿ ಮನವಿ ಮಾಡ್ತೇವೆ. ಈ ಮುಂದೆ ರಾಜಕೀಯ ಹೋರಾಟ, ಪವರ್ ಹಿಡಿಯುವಂಥ ಹೋರಾಟ, ಅಧಿಕಾರ ಹಿಡಿಯುವಂಥ ಹೋರಾಟ ಮಾಡಬೇಕು. ಅದಕ್ಕೋಸ್ಕರ ಐಕ್ಯತೆ ಆಗಬೇಕು ಅನ್ನೋ ಒಂದು ಕರೆಯನ್ನು ಇವತ್ತು ಇಡೀ ದಿನ ಸಭೆಯನ್ನು ಮಾಡಿ ಅತ್ಯಂತ ಯಶಸ್ವಿಯಾಗಿ ಕಾರ್ಯಕ್ರಮವನ್ನು ನೆರವೇರಿಸಿದೆ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ದಾದಾ ಸಾಹೇಬ್ ಎನ್ ಮೂರ್ತಿ ಸಾಹೇಬರಿಗೆ, ದಾದಾ ಸಾಹೇಬ್ ಎನ್ ಮೂರ್ತಿ ಸಾಹೇಬರಿಗೆ, ಡಾಕ್ಟರ್ ಅಂಬೇಡ್ಕರ್ ಸಾಹೇಬರಿಗೆ, ಡಾಕ್ಟರ್ ಅಂಬೇಡ್ಕರ್ ಸಾಹೇಬರಿಗೆ.